ಮ್ಯಾಗ ಭಕ್ತಿ, ಶ್ರದ್ಧೆ, ನಿಷ್ಠೆ ಇದ್ದವರು. ಅದ್ರಾಗ ನಮ್ಮ ಕಲ್ಯಾಣಿಯವರು ಅವ್ರದ್ದು ವಿಶೇಷ ಅಂದ್ರೆ ಅವ್ರು ಯಾ ಇದ್ರಾಗ ಇರ್ತಾರ ಅದು ಪರಿಪೂರ್ಣ ಮಾಡ್ತಕ್ಕಂಥ ಹೃದಯ ಶಿವಕುಮಾರ್ ಕಲ್ಯಾಣಿಯವ್ರದ್ದಿದೆ. ಅವರು ವ್ಯಾಪಾರಿಗಳ ಈ ಕಪಡ ಅಸೋಸಿಯೇಷನ್ ಅಧ್ಯಕ್ಷರಾಗಿದ್ದ ಮೇಲೆ ನಾನು ಅನೇಕರು ಹೇಳ್ತಾರೆ, ಅಪ್ಪರೇ ಅಧ್ಯಕ್ಷ ಕಪಡ ಅಸೋಸಿಯೇಷನ್ ಆಗಿದ ಮ್ಯಾಗ ನಮಗೆ ಯಾವೂ ಈ ಮೊದಲೆಲ್ಲ ಸೆಲ್ ಟ್ಯಾಕ್ಸು ಅದು ಇದು ಏನೇನೋ ಸಮಸ್ಯೆ ಇತ್ತು. ಆದ್ರೆ ಶಿವು ಕಲ್ಯಾಣಿಯವ್ರು ಯಾವತ್ತು ಅಧ್ಯಕ್ಷ ಆಗ್ಯಾರ, ಹಾಗೆ ನಡೆದು ಸಮಸ್ಯೆನೇ ಇಲ್ದಂಗೆ ಅದು ನಡ್ಸ್ಕೊಂಡು ಬಂದವ್ರು ನಮ್ಮ ಶಿವಕುಮಾರ್ ಕಲ್ಯಾಣಿಯವರು ಅಂತಕ್ಕಂಥ ಮಾತು ಅನೇಕರು ಹೇಳ್ತಾರೆ. ಅವರು ಈಗ ಕೋಆಪರೇಟಿವ್ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾಗಿದ್ದಾರೆ. ಅವರು ಅವಧಿಯಲ್ಲಿ ಹೆಚ್ಚೆಚ್ಚು ಅದು ಪ್ರಗತಿ ಆಗಲಿ. ಅವ್ರ ಜೊತೆ ಎಲ್ಲರೂ ಅವರು ಹೆಸರು ಅಧ್ಯಕ್ಷರು ಅಂತಕ್ಕಂಥದ್ದು ಒಂದು ನಿಮಿತಿ ಇರ್ತದೆ, ಆದರೆ ಅವ್ರಿಗೆ ಸಾಥ್ ಕೊಡೋದು ಭಾಳ ಮಹತ್ವದ ಇರ್ತದೆ. ಈಗ ಅವ್ರ ಜೊತೆ ಗೆದ್ದಂಥವ್ರು ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಂಜು ಕುಮಾರ್ ಸುಭಾಷ್ ಗುಂಜರ್ಗಿ ಅವರು, ಮತ್ತು ಚಂದ್ರಶೇಖರ್ ವಂಕೆ ಅವರು, ಜೀವನ ಗುರುಪಾದಪ್ಪ ಪೆದ್ದೆ ಅವರು, ವಿಲಾಸ್ ಜಗನ್ನಾಥ್ ಬಕ್ಕ ಅವರು, ನಿರಂಜನ್ ಶಾಂತಕುಮಾರ್ ಅಷ್ಟೂರೆ ಅವರು, ದಿಲೀಪ್ ಕುಮಾರ್ ಕಲ್ಯಾಣಿ ಅವರು, ಅನಿಲ್ ಕುಮಾರ್ ಶಂಕರಪ್ಪ ಲೋಖಂಡೆ ಅವರು, ಬಸವರಾಜ್ ಮಾದಪ್ಪ ಬೋರೋಡೆ ಅವರು, ಸೂರ್ಯಮತಿ ಚಂದ್ರಕಾಂತ್ ಮಡ್ಡೆ ಅವರು, ಮನೀಷಾ ಸಂಗಮೇಶ್ ವಾಲೆ ಅವರು, ಶ್ರುತಿ ಸಂತೋಷ್ ಪಾಟೀಲ್ ಅವರು, ಬಾಲಾಜಿ ಹನುಮಂತರಾವ್ ಬಾಮಣೆ ಅವರು, ಇವರೆಲ್ಲರೂ ಈ ಒಂದು ಕೋಆಪರೇಟಿವ್ ಬ್ಯಾಂಕಿನ ನೂತನವಾಗಿ ಸದಸ್ಯರಾಗಿದ್ದಾರೆ. ಶಿವಕುಮಾರ್ ಕಲ್ಯಾಣಿ ಅವರಿಗೆ ಒಳ್ಳೆ ರೀತಿಯಿಂದ ಸಾಥ್ ಕೊಟ್ಟಾಗ, ಒಳ್ಳೆ ರೀತಿಯಿಂದ ಸಾಥ್ ಕೊಟ್ಟಾಗ ಏನಾದರೂ ಇನ್ನಿಷ್ಟು ಒಳ್ಳೇದು ಒಳ್ಳೇದು ಮಾಡಲಿಕ್ಕೆ ಅವ್ರಿಗೆ ಹೆಚ್ಚಿಂದ ಆನಿ ಬಲ ತುಂಬಿನಂಗೆ ಆಗ್ತದೆ. ಆ ದಿಶೆಯಲ್ಲಿ ತಾವೆಲ್ಲರೂ ಮಾಡ್ತೀರಿ. ಯಾಕಂದ್ರೆ ದೊಡ್ಡ ದೊಡ್ಡ ಪ್ರತಿಷ್ಠಿತ ಮನೆತನದವ್ರು ನೀವೆಲ್ಲ ಇದ್ದೀರಿ. ಭಾಳ ಒಳ್ಳೆ ರೀತಿಯಿಂದ ನೀವು, ಯಾಕಂದ್ರೆ ಇದು ಜೀವನದಾಗ ಒಂದೊಂದು ವೇದಿಕೆಗಳು ಸಿಕ್ಕಿದ ಮ್ಯಾಗ ಅದು ಸದುಪಯೋಗ ಮಾಡ್ಕೋಬೇಕಂತ. ಯಾಕಂದ್ರೆ ಭಾಳ ಜನ ಆ ಅಧಿಕಾರ ಮುಗಿದ ಮ್ಯಾಗ ಅದು ಇನ್ನ ನಾ ಇದು ಮಾಡ್ಬೇಕಾಗಿತ್ತು, ಅದು ಮಾಡ್ಬೇಕಾಗಿತ್ತು ಅಂತಕ್ಕಂಥ ಭಾವನೆಗಳು ಇರ್ತಾವೆ. ಆದ್ರೆ ಇದ್ದಾಗ ಚೆನ್ನಾಗಿ ಮಾಡಿದ್ರೆ ಅದು ಅಜರಾಮಾಗಿ ಉಳಿತದ. ಇವತ್ತಿಗೂ ನಾವು ಸಿದ್ಧಲಿಂಗಪ್ಪ ಕಾಕನಾಳಿ ಅವರನ್ನ ನೆನೆಸ್ತೀವಿ. ಕಾರಣ ಏನು ಅಂತಂದ್ರ, ಸಿದ್ಧಲಿಂಗಪ್ಪ ಕಾಕನಾಳಿ ಅವರು ಇದು ಕೋಆಪರೇಟಿವ್ ಅರ್ಬನ್ ಬ್ಯಾಂಕ್ ಆಗ್ಲಿಕ್ಕೆ ಅವ್ರ ದೊಡ್ಡ ಸೇವಾ ಇದೆ. ಯಾಕಂದ್ರೆ ಇಲ್ಲೆಲ್ಲ ಮಠದಾಗೂ ಕೂಡ ಸಣ್ಣ ಪುಟ್ಟ ಚನ್ನಬಸವ ಪಟ್ಟದೇವರು ಇದ್ದಾಗೂ ಸಮಸ್ಯೆಗಳಿದ್ದು, ಅಂಥ ಸಂದರ್ಭದಾಗ ಸಿದ್ಧಲಿಂಗಪ್ಪ ಕಾಕನಾಳಿ ಅವರು ರಾಯಕಾಶಿರಾಯ್ ದೇಶ್ಮುಖ್ ಅವರು, ಶಿವಲಿಂಗಪ್ಪ ಖಂಡ್ರೆ ಅವರು, ಅನೇಕರು ಅವರೆಲ್ಲ ಸೇವೆ ಮಾಡಿದ ಸಲುವಾಗಿ ಇವತ್ತಿಗೂ ಅವರನ್ನ ನೆನೆಸ್ತಕ್ಕಂಥದ್ದು ಅದು ಮರಿಲಿಕ್ಕಾಗೋದಿಲ್ಲ. ಅಂದ್ರೆ ಒಳ್ಳೆ ಕಾರ್ಯ ಮಾಡಿದ್ದಕ್ಕ ಯಾವತ್ತಿಗೂ ಜನ ಅದು ಅವರನ್ನ ನೆನೆಸ್ತಾರೆ. ಒಂದು ಸಣ್ಣ ಘಟನೆ ನೆನಪಿಗೆ ಬರ್ತದ. ಒಂದು.